ಈಗ ನಾವು ಹಂಪಿಯಲ್ಲಿ ಮೊದಲ ದಿನ ಸುತ್ತಾಡೋಕ್ಕೆ ಬಂದಿದ್ದೀವಿ. ನೋಡಿ ನಮ್ಮ ಹಂಪಿ, ನಮ್ಮ ಕರ್ನಾಟಕದ ಹೆಮ್ಮೆ, ಇಡೀ ದೇಶದ ಹೆಮ್ಮೆ, ಕರ್ನಾಟಕದ ಹೆಮ್ಮೆ, ಪ್ರಪಂಚದಲ್ಲಿ ಹೆಸರುವಾಸಿಯಾದ ಹಂಪಿ. ಶುರು ಹಂಪಿ ಟೂರ್ ಶುರು ಶುರು. ನೋಡಿ ಹೆಂಗೆ ಹಿಂಗೆ ನಮ್ಮ ನೋಡಿ ಎಕ್ಸೆಲ್ ಸೂಪರಲ್ಲಿ ನಮ್ಮ ಪ್ರಯಾಣ. ನೋಡಿ ಎಕ್ಸೆಲ್ ಸೂಪರ್ ಹೇಳ್ತಲೇ ಇಲ್ಲ. ನೋಡಿ ಸ್ನೇಹಿತರೆ, ನಮ್ಮ ಹೆಮ್ಮೆಯ ಕರ್ನಾಟಕದ ಹೆಮ್ಮೆಯ ಹಂಪಿ. ಹಂಪಿಯಲ್ಲಿದ್ದೇವೆ ನಾವು ಈಗ. ಡ್ಯಾಶ್ ಟ್ಯಾ ಡ್ಯಾಶ್ ಟ್ಯಾ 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 ಟ್ಯಾ. ನೋಡಿ ಹಿಂಗೆ ನಮ್ಮ ಹಂಪಿ, ಅದ್ಭುತವಾದ ಹಂಪಿ, ಬೊಂಬಾಟ್ ಹಂಪಿ, ಸಖತ್ ಹಂಪಿ, ಹಂಪಿ ಹಂಪಿ ಹಂಪಿ, ಅದ್ಭುತ ಸ್ಥಳ ಹಂಪಿ.
ವಿಜಯನಗರ ಕಾಲದಲ್ಲಿ ವಿಘ್ನ ವಿನಾಯಕ. ಲೆಫ್ಟಿಂದ ಹೋಗ್ತಾ ರೈಟಿಂದ ಬಂದಿದ್ದು ಒಂದು ಫೈವ್ ಕಿಲೋಮೀಟರ್ ಪ್ಯಾಸೇಜ್ ಇದೆ, ದರ್ಶನ ಮಾಡ್ಕೊಂಡು ಹೋಗ್ಬೋದು.
ಏ ಗಣಪತಿ, ಭಗ್ನಗೊಂಡ ಗಣಪತಿ, ಊಹ್ ಹದಿನೆಂಟು ಅಡಿ ಗಣೇಶ ಹೆಂಗಿದ್ದಾನೆ ನೋಡಿ ಸ್ನೇಹಿತರೆ. ನಮ್ಮ ಹೆಮ್ಮೆಯ ಹಂಪಿಯಲ್ಲಿರುವ ಗಣಪತಿ, ವಿಘ್ನ ವಿನಾಶಕ ಗಣಪತಿಯ ಏಕಶಿಲಾ ವಿಗ್ರಹ, ಹದಿನೆಂಟು ಅಡಿಯ ವಿಗ್ರಹ. ಎಷ್ಟನೇ ಶತಮಾನದಲ್ಲಿ ಮಾಡಿದ್ದು ನೋಡಿ ಹೆಂಗಿದೆ. ಗಣೇಶನ ಪಾದ ನೋಡಿ, ಪಾದಕ್ಕ ಬೆರಳುಗಳು ನೋಡಿ, ಕೈಯ ಬೆರಳುಗಳನ್ನು ನೋಡಿ ಸ್ನೇಹಿತರೆ ಹೆಂಗಿದೆ. ಹದಿನೆಂಟು ಅಡಿ ಗಣೇಶ ನೋಡಿದ್ದೀರಾ ನಿಮ್ಮ ಲೈಫಲ್ಲಿ ಇಲ್ಲಾದರೂ? ನೋಡಿ, ಭಗ್ನಗೊಂಡ ಗಣೇಶ, ವಿರೂಪಗೊಂಡ ಗಣೇಶ, ಕಡಲೆ ಕಾಳಿನ ಗಣೇಶ. ಲೋಕಲಲ್ಲಿ ಈಗ ಕಡಲೆ ಕಾಳಿನ ಗಣೇಶ ಅಂತ ಹೇಳ್ತಾರೆ ಇದನ್ನು. ನೋಡಿ ಹೆಂಗೆ ಸೊಂಡಿಲು, ಮುಖ, ಹೊಟ್ಟೆ, ಕೈ ಎಲ್ಲ ಭಗ್ನಗೊಳಿಸಿದ್ದಾರೆ ಕಿಡಿಗೇಡಿಗಳು, ವಿಗ್ರಹ ಭಂಜಕರು.
ಸರಿ.
ಹದಿನೆಂಟು ಅಡಿ ಗಣೇಶ, ಏಕಶಿಲೆಯಲ್ಲಿ ಗಣೇಶ. ವಿಜಯನಗರ ಅರಸರು ಇದನ್ನು ಪೂಜೆ ಮಾಡ್ತಾಯಿದ್ರು. ಇಷ್ಟು ದೊಡ್ಡ ದೇವಸ್ಥಾನ, ಇಷ್ಟು ಹೈಟಲ್ಲಿರೋ ದೇವಸ್ಥಾನ ನಮ್ಮೂರ ಕಡೆ ಎಲ್ಲೂ ನೋಡಲೇ ಇಲ್ಲ ನಾವು, ಲೈಫಲ್ಲೇ ನೋಡಿಲ್ಲ. ಎಷ್ಟು ಹೈಟಲ್ಲಿದೆ ಗಣೇಶ ದೇವಸ್ಥಾನ ಇದು. ಹೊಯ್ಸಳರ ಕಾಲದ ದೇವಸ್ಥಾನಗಳು ಬೇರೆಯದೇ ಟೈಪ್.
ನಾವೆಲ್ಲೂ ನೋಡಿ ಯಾವ ರಾಜರದು ಈ ಥರ ದೇವಸ್ಥಾನಗಳು ನೋಡಲೇ ಇಲ್ಲ ನಾನು ಇಷ್ಟು ವರ್ಷ. ಬೇಲೂರು, ಹಳೇಬೀಡು ಎಲ್ಲ ಕಡೆ ನಾವು ನೋಡಿದ್ದೀವಿ. ಈ ಕಡೆ ಎಲ್ಲೂ ಯಾವುದೇ ರಾಜರದು ದೇವಸ್ಥಾನ ಇಷ್ಟು ಎತ್ತರದ ದೇವಸ್ಥಾನ ನೋಡಿಲ್ಲ ನಾವು.
ಸುಮ್ಮನೆ ಇಲ್ಲಿಂದ ತೆಗಿ.
ನೋಡಿ ಸ್ನೇಹಿತರೆ, ಎಷ್ಟು ಹೈಟ್ ಇದೆ ಇಲ್ಲಿ ಹಂಪಿ. ಅಪ್ಪ, ಎಷ್ಟು ಅಡಿ ಇದೆ ದೇವಸ್ಥಾನಗಳಿದು. ನನ್ನ ಲೈಫಲ್ಲೇ ನೋಡಿಲ್ಲ ಗುರು ಇಷ್ಟು ಹೈಟು. ಎಷ್ಟು ಅಡಿ ಐತಿ ಇದೊಂದು ಐವತ್ತು ಅಡಿ ಐತಾ? ಹಾಂ, ಏನು ಹೈಟಲ್ಲಿ ಕಟ್ಸೋರು ಇವರು ದೇವಸ್ಥಾನನ? ಅಪ್ಪ, ವಿಜಯನಗರ ಅರಸರು ಎಷ್ಟು ಹೈಟಲ್ಲಿ ಕಟ್ಸಿದಾರಲ್ಲ ಗುರು. ಇಷ್ಟು ಹೈಟ್ ಯಾವ ಅರಸರದ್ದು ನೋಡಿಲ್ಲ ನಾನು ದೇವಸ್ಥಾನಗಳು.
ಸಖತ್ತಾಗೈತೆ.
ಸಖತ್ತಾಗೈತೆ ಹೈಟು. ನೋಡಿ ಸ್ನೇಹಿತರೆ, ಎಷ್ಟು ಹೈಟ್ ಇದೆ ನೋಡಿ. ನಾನು ಇಷ್ಟು ವರ್ಷ ಎಷ್ಟೆಷ್ಟು ಕಡೆ ಹೋಗಿ ನೋಡಿದ್ದೀನಿ, ಇಷ್ಟು ದೊಡ್ಡ ಇಷ್ಟು ಹೈಟಲ್ಲಿ ಯಾವ ದೇವಸ್ಥಾನಗಳು ಕಂಡಿಲ್ಲಪ್ಪ. ವಿಜಯನಗರ ಅರಸರು ಎಷ್ಟು ಹೈಟಲ್ಲಿ ನೋಡಿ. ಬಾಗಿಲು ದ್ವಾರಕೋಟೆ ಎಷ್ಟು ಉದ್ದ ಇದೆ ಅದು ದೇವಸ್ಥಾನದ ಬಾಗಿಲು. ಬಾ, ಏನಂದ ಐವತ್ತಡಿ ಐತಾ ಅಂತ, ಅರವತ್ತಡಿ ಐವತ್ತಡಿ ಇದು. ಉಫ್. ತೆಂಗಿನ ಮರದಕ್ಕಿಂತ ಹೈಟ್ ಆಗೈತೆ ಅಲ್ವಾ? ನಮ್ಮನೆ ತೆಂಗಿನ ಮರ ಐತಲ್ಲ, ಅದಕ್ಕಿಂತ ಹೈಟ್ ಆಗೈತಲ್ಲ ಏನಿದು? ಹಾಂ, ತೆಂಗಿನ ಮರ ಐತಲ್ಲ ನಮ್ಮ ಮನೆದು
ನೂರಡಿ ಇರ್ಬೇಕಾ? I think ನೂರಡಿ ಇರ್ಬೇಕು.
ಅಲ್ಲ, ಈ ಹೈಟ್ ನೋಡು, ಅದು ಅದು ಬಿಡು, ಅದು ಇರ್ತವೆ. ಇದು ಹೈಟು ದ್ವಾರನೇ ನಮ್ಮನೆ ತೆಂಗಿನ ಮರಕ್ಕಿಂತ ಹೈಟ್ ಐತೆ ಅಲ್ವಾ? ತೆಂಗಿನ ಮರದ ಕೋಲಿಗಿಂತ ಹೈಟ್ ಐತೆ ಅಲ್ವಾ ಇದು? ನಲ್ವತ್ತಡಿಗಿನ ಮೇಲೆ ಐತೆ. ಸರಿ, ಇದು ಮುಂದ್ಗಡೆ ಬಾಗಿಲಿಂದು ಮೇಲ್ಗಡೆ ನೋಡಿ, ಗಮನಿಸಿ. ಮೇಲ್ಗಡೆ ಮಣ್ಣಲ್ಲಿ ಕಟ್ಟಿರೋದು, ಅದಕ್ಕೆ ಅರ್ಧಂಬರ್ಧ ಇದೆ, ಕರ್ಗೋಗಿದೆ ಕೆಲವೆಲ್ಲ. ಇಟ್ಟಿಗೆ ಮಣ್ಣಲ್ಲಿ ಕಟ್ಟಿರೋದು, ಕೆಳಗಡೆ ಎಲ್ಲ ಕಲ್ಲು, ಮೇಲ್ಗಡೆ ಮಣ್ಣಲ್ಲಿ ಕಟ್ಟಿದ್ದಾರೆ. ಮಣ್ಣು ಕಲ್ಲು ಇಟ್ಟಿಗೆ ಎಲ್ಲ ಮಿಶ್ರಿತ ನೋಡಿ, ಕೆಮ್ಮಣ್ಣಿನ ಇಟ್ಟಿಗೆಗಳು. ಇಲ್ಲಿ ನೋಡಿ, ಇದು ಕಲ್ಲಲ್ಲಿ ಕಟ್ಟಿರೋ ದೇವಸ್ಥಾನ. ಇವೆಲ್ಲ ಕಲ್ಲಲ್ಲಿ ಕಟ್ಟಿರೋ ದೇವಸ್ಥಾನ. ನೋಡಿ ಎಷ್ಟು ಚೆನ್ನಾಗಿದೆ.
ಇಡೋದು ಪ್ಲಸ್ ಆಸ್ಥಾನ
ಸಿಗುವುದಿಲ್ಲ, ಇಲ್ಲೇ ಸಿಗೋದು.
ಇದೆಲ್ಲ.
ಎಷ್ಟು ಜನ ಸ್ನೇಹಿತರು ಜೊತೆಯಲ್ಲಿ ನಿಂತಿರುವ ನೋಡಿ ಹೆಂಗೆ ಚಿತ್ರಿಸಿದ್ದಾರೆ ದೇವಸ್ಥಾನದ ಮುಖ್ಯ ದ್ವಾರದ ಮೇಲೆ. ನೀವು ಕಂಡಿರಾ? ಇಲ್ಲಿ ಮಾತ್ರ ಕಾಣಲು ಸಿಗುವುದು ನಿಮಗೆ ಸ್ನೇಹಿತರೆ. ನೀವು ಎಲ್ಲಾದರೂ ಕಂಡಿರಾ ಇಂಥ?
ನಾನು ಫ್ಲಾಟ್ ಇರೋದ್ರಿ ಅನ್ಕೊಂಡಿದ್ದೆ.
ಇಲ್ಲಿ ನೋಡಿ,
ಉಗ್ರ ನರಸಿಂಹ,
ಉಗ್ರ ನರಸಿಂಹ
ಉಗ್ರ ನರಸಿಂಹನ ವಿರೂಪಾಕ್ಷ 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 ವಿರೂಪಾಕ್ಷ. ನೋಡಿ ಸ್ನೇಹಿತರೆ, ವಿರೂಪಾಕ್ಷ ವಿರೂಪಾಕ್ಷ ಪಾಕ್ಷ ಪಾಕ್ಷ ವಿರೂಪಾಕ್ಷ ವಿರೂಪಾಕ್ಷರ ನೋಡಲು ನಾವು ಈ ಎಕ್ಸೆಲ್ ಸೂಪರ್ ಅಲ್ಲಿ
ಅರೇ, ನೋಡಿ, ಟೂ ವೀಲರ್ ಅಲ್ಲಿ ಹೋಗುತ್ತಾ ಇದ್ದೀವಿ. ಪರ್ನಾಗ ವಿರೂಪಾಕ್ಷ
ಮೈಸೂರಿನಿಂದ ಮೈಸೂರಿಂದ ಬಂದಿರುವ ಜೋಡಿ ಎಕ್ಸೆಲ್ ಸೂಪರ್ನಾಗೆ ನಾವು ಹೊಂಟೀವಿ ನಾವು ಹೊಂಟೀವಿ.
ದೇವರನ್ನು
ಇದು ಇರ್ಲಿ ಇರ್ಲಿ ಬಿಡು.
ಇಲ್ಲಿ ನೋಡಿ,
ಎಕ್ಸೆಲ್ ಸೂಪರ್ ನೋಡಿ, ನಮ್ದು ಎಕ್ಸೆಲ್ ಸೂಪರ್ ಹೆಂಗೆ ಇದ್ರಲ್ಲಿ ಬಂದೀವಿ ನಾವು ಮೈಸೂರಿಂದ ನೋಡಕ್ಕೆ.
ಇಲ್ಲಿ ಹೋಗೋಣ ಬನ್ನಿ ಈಗ.
ಇದೆ ಶಿವಲಿಂಗ, ಏಕಶಿಲಾ ಶಿವಲಿಂಗ. ಎಷ್ಟು ಅಡಿ ಇದೆ ನೋಡಿ ಇದು.
ಸುತ್ತ ನೀರಿದೆ, ನೀರೊಳಗಿದೆ
ಕಡಿಮೆ ಅಂದ್ರೆ ಅದು ಹನ್ನೆರಡು ಅಡಿ ಇರ್ಬೇಕು, ಹನ್ನೆರಡು ಹದಿನಾರು ಅಡಿ. ಅದ್ಭುತ ಶಿವಲಿಂಗ, ಅಬ್ಬಾ ಅಬ್ಬಾ, ಸಖತ್ತಾಗಿದೆ.
ದೇವರೇ. ಅದು ಶಿವಲಿಂಗ ದೇ ನೀರೊಳಗಿದೆ ನೋಡಿ.
ದೇವರೇ ಒಳ್ಳೇದು ಮಾಡಪ್ಪ. ಮಳೆ ನೀರು ಬಿದ್ದಿರೋದು ಇದು. ಇದನ್ನೇ ಒಬ್ಬರು ವಯಸ್ಸಾದವ್ರು ಪೂಜೆ ಮಾಡ್ತಾ ಇದ್ರು ದಿನ, ಸತ್ತೋಗ್ಬಿಟ್ರು ಅವರು ರೀಸೆಂಟಾಗಿ. ಹೆಂಗಿದೆ ಶಿವಲಿಂಗ ನೋಡಿ, ಹಂಪಿಯ ಶಿವಲಿಂಗ, ಏಕಶಿಲಾ ಶಿವಲಿಂಗ. ಒಂದು ಹದಿನೈದು ಇಪ್ಪತ್ತು ಅಡಿ ಇರ್ಬೋದಾ ಅಂತ ಇದು. ಇಲ್ಲಿ ನಿಂತ್ಕೊಂಡ್ರೆ ಹೆಚ್ಚಿನ ಅವಾಗೆಲ್ಲ ಇರ್ತಿತ್ತು ಟೆಕ್ನಾಲಜಿ. ನೋಡ್ತಾ ಇಲ್ಲ. ಈ ಕಣ್ಣೆಲ್ಲ ಆಮೇಲೆ ಕೆತ್ತಿರೋದು ಕಣೆ ಇದು, ಮುಂಚೆ ಇರಲಿಲ್ಲ. ಹಾಂ, ಕಣ್ಣೈತಲ್ಲ ಎರಡು ಮೂರು ಮೂರು ಕಣ್ಣು ಇದೆಲ್ಲ ಇವರೇ ಆಮೇಲೆ ಕೆತ್ಕೊಂಡಿರೋದು ರಾಜರಾಜ.
ಹ್ಮ್. ಚಂಡಿಕೇಶ್ವರ ದೇವಾಲಯ,
ವೀರಭದ್ರೇಶ್ವರ ಸ್ವಾಮಿ ದೇವಸ್ಥಾನ ಹದಿನಾರು ಅಡಿ, ಹದಿನಾರನೇ ಶತಮಾನದಲ್ಲಿ ನಿರ್ಮಾಣ ಮಾಡಿರುವ ದೇವಸ್ಥಾನ ಇದು. ಹದಿನಾರು ಅಡಿ ಇದೆ ವೀರಭದ್ರೇಶ್ವರ ಸ್ವಾಮಿ.
ಶಿವನ ದೇವಸ್ಥಾನ, ಹಂಪಿ. ತಿರುಗಿ ಫುಲ್ ನೀರು ತುಂಬ್ಕೊಂಡಿದೆ.
ಎಲ್ಲಿದೆಯಾ?
ಹಾ, ಇದ್ರೆ ಕಾಣುತ್ತಂತೆ.
ಶಿವನ ದೇವಸ್ಥಾನ ಹಂಪಿ.
I'm Mahesh Kuderu from Hampi.
ಏಯ್, ಕನ್ನಡ ಮಾತಾಡೋ.